ಹಾದಿ ಮ್ಯಾಲ ಬಿದ್ದು ಹಗಮಲಿ ಅಳತಾಳ. ಹರೇ ಇದ್ದಾಗ ಗುರುಪಾದ
ಹಿಡಿಲಿಲ್ಲ ಈಗ ಹೇಳ್ತಾಳ. ಏ ಹರೆ ಹೋಯ್ತಯದು ಹಾದಿ ಮ್ಯಾಗ, ಹರೆ ಹೋಯ್ತಯದು ಹಾದಿ ಮ್ಯಾಗ ಬಿಡು ಹಗಮಲಿ ಹೇಳ್ತಾಳ. ಹರೆ ಇದ್ದಾಗ ಗುರುಪಾದ ಹಿಡಿಲಿಲ್ಲ ಈಗ ಹೇಳ್ತಾಳ.
ಹರೆ ಹೋಯಿತಂತ ಹಾದಿ ಮ್ಯಾಲ ಬಿದ್ದು, ಹರೆ ಹೋಯಿತಂತ ಹಾದಿ ಮ್ಯಾಲ ಬಿದ್ದು ಹಗಮಲಿ ಅಳತಾಳ.
ಹರೆ ಇದ್ದಾಗ ಗುರುಪಾದ ಹಿಡಿಲಿಲ್ಲ ಈಗ ಹೇಳ್ತಾಳ. ಏ ಹರೆ ಹೋಯ್ತಯದು ಹಾದಿ ಮ್ಯಾಗ, ಹರೆ ಹೋಯ್ತಯದು ಹಾದಿ ಮ್ಯಾಗ ಬಿಡು ಹಗಮಲಿ ಹೇಳ್ತಾಳ. ಹರೆ ಇದ್ದಾಗ ಗುರುಪಾದ ಹಿಡಿಲಿಲ್ಲ ಈಗ ಹೇಳ್ತಾಳ.
ಯಪ್ಪ ಪಲ್ಯ ತರ್ಲಾಕ ಹೋಗಿ ಪಿಲ್ಯ ಕಾಲುಂಗ್ರ ಕಳ್ಕೊಂಡು ಬಂದಾಳ. ಗಲ್ಯಾಗ ತಿರುಗಾಡಿ ಗಲ್ಲ ಬಾತಿಸಿಕೊಂಡು ನಂಜೆಲ್ಲ ತಿಂದಾಳ. ಈಕಿ ಮುಲ್ಲಾಗ ಇಟ್ಟುಕೊಂಡು ಅಲ್ಲ ನಾಣಿ ಮಾಡಿ
ಅಲ್ಲ ನಾಳೆ ಮಾಡಿ ಎಲ್ಲೋಗ ಹೊಂದಾಳ, ಈಕೆ ಎಲ್ಲೋಗ ಹೊಂದಾಳ. ಹರ ಇದ್ದಾಗ ಗುರುಪಾದ ಹಿಡಿಲಿಲ್ಲ ಈಗ ಹೇಳ್ತಾಳ. ಏ ಹರ ಹೋಯ್ತಯದು ಹಾದಿ ಮ್ಯಾಗ ಬಿಡು, ಹರ ಹೋಯ್ತಯದು ಹಾದಿ ಮ್ಯಾಗ ಹಗಮಲಿ ಹೇಳ್ತಾಳ. ಹರ ಇದ್ದಾಗ ಗುರುಪಾದ ಹಿಡಿಲಿಲ್ಲ ಈಗ ಹೇಳ್ತಾಳ. ನಮ್ಮ ಏನ್ ಹೇಳ್ತಾರ್ರಿ?
ಏನ್ ಹೇಳ್ತಾರ ಕವಿ? ಹರೆ ಹೋಯ್ತೆ ಅಂತ ಹಾದಿ ಮ್ಯಾಲ ಬಿದ್ದು ಹಗಮಲ್ಲಿ ಅಳ್ತಾಳ.
ಹೌದ್ ಹೌದು.
ಹರೆ ಇದ್ದಾಗ ಗುರು ಪಾದ ಹಿಡಿಲಿಲ್ಲಿಕ್ಕಿ.
ಹೌದ್ ಹೌದು.
ಈಗ ಯಾರು ಹೇಳ್ತಾಳ?
ಹೌದಲ್ರಿ, ಹರೆ ಇದ್ದಾಗ ಹೆಂಗ್ ಮಾಡ್ತಾರ್ರಿ ಮಾಸ್ತರ?
ಗಂಡನೇ ಗುರು, ಗಂಡನೇ ದೇವರ, ಗಂಡನೇ ಪರಮ ಕೈಲಾಸ ಅಂತ ತಿಳ್ಕೊಂಡು ಆರು ಶಾಸ್ತ್ರ, 18 ಪುರಾಣ, 28 ದಿವ್ಯ ಆಗಮ ಇವೆಲ್ಲ ಶೋಧ ಮಾಡಿ ನೋಡ್ಲಿಕ್ಕಾಗಿ ಹಿಂಗ ಹೇಳ್ತಾವ.
ಹೌದು. ಹೌದಲ್ರಿ, ಹೇಳ್ತಾರ.
ನಾಲ್ಕು ವೇದಗಳು ಸಹಿತಕ್ಕೆ ಸಾರ್ತಾವ.
ಏನ್ ಸಾರ್ತಾವ್ರಿ?
ಗಂಡನೇ ಮಾತ್ರ ದೇವರದಾನ.
ಹೌದ್ ಹೌದು.
ಹೆಣ್ಣಿನ ಜನ್ಮಕ್ಕೆ ಬಂದು ಗಂಡನೇ ಗುರು ಅದಾನ.
ಹೌದ್ ಹೌದು.
ಅವನಿಗೆ ಬಿಟ್ಟು ಹೆಣ್ಣಿಗೆ ಮಾತ್ರ ಎಲ್ಲಿ ಗತಿ ಇಲ್ಲ.
ಹೌದು.
ಗಂಡ ಬಿಟ್ನಪ್ಪ ಅಂತಂದ್ರ
ಏನಂತಾರ್ರಿ?
ನನಗ ಒಂದು 100 ಮಾಡ್ಕೊಳಕ್ ಆರ್ಡರ್ ಅದ ತಮ್ಮ.
ಹೌದ್ ಹೌದಲ್ರಿ ಮಾಸ್ತರ.
ಒಂದ್ ಬೇಡ, ಎರಡು ಬೇಡ, 10 ಆತಿನ.
ಹೌದ್ ಹೌದು.
ಇದು ಒಂದ್ ಆಯ್ತಪ್ಪ, ಮತ್ತೊಂದು ಮಾಡ್ಕೋಬೇಕಾದ್ರ ಇದಕ್ಕೇನಂತಾರ?
ಏನಂತಾರ್ರಿ?
ಹುಡುಕಿ ಅಂತಾರ.
ಹುಡುಕಿ ಹುಡುಕಿ ಅಂತಾರ ಮಾಸ್ತರ.
ಮ್ಯಾಗ ಪಡ್ಕಿ.
ಹೌದ್ ಹೌದು.
ಚಲೋ ಬಂದದ ಇದು ಗೋಲ್ಬಾವಿ ಲಡ್ಕಿ.
ಹೌದ್ ಹೌದಲ್ರಿ ಮಾಸ್ತರ, ಹೌದು.
ಅದಕ್ಕ ನೀನು ಒಂದ್ ಆಯ್ತಪ್ಪ ಅಂತಂದ್ರೆ ಎರಡನೇದಕ್ಕೆ ಹುಡುಕಿ ಅಂತಾರ.
ಹೌದ್ ಹೌದು.
ನಾ 10,000 ಮಾಡ್ಕೊಳ್ಳಿ ಖರೆ.
ನಮಗ ಏ ನಮಗೇನ್ ನಮ್ಮಂಗಿಲ್ಲ ಮಾಸ್ತರ.
ನನಗೇನ್ರ ಅಂದಾರೇನು? ಬರಂಗಿಲ್ಲ.
ಹೌದಲ್ರಿ.
ಅದಕ್ಕ ನನ್ನಂಗ ಈಕಿಗೆ ಮಾಡಿ ತೋರ್ಸತ್ತೇಳು.
ಹೌದ್ ಹೌದು.
ಈಗ ನಾ ಏನ್ ಹೇಳ್ತೀನಿ ತಮ್ಮ?
ಏನ್ ಹೇಳ್ಬೇಕಾಗಿದ್ರಿ?
ನಾಲ್ಕು ಮಂದಿ ಹೆಂಡ್ರ ಅದಾರ ನನಗೆ ಈ ಸದ್ಯ.
ಹೌದ್ ಹೌದು.
ಆಲ್ರೆಡಿ ನಾ ಈ ಸದ್ಯ ನನಗ ನಾಲ್ಕು ಮಂದಿ ಹೆಂಡ್ರ ಅದಾರ. ನಾ ಹೇಳ್ತೀನಿ ನೋಡಿ, ನಾಲ್ಕು ಮಂದಿ ಹೆಂಡ್ರದೊಳಗ ಮೊದಲನೇದಕ್ಕಿ ಹೊಟ್ಟಿಲೆ ನಾಲ್ಕು ಹುಡುಗರು ಅದಾವ. ಎರಡನೇದಕ್ಕಿ ಹೊಟ್ಟಿಲೆ ಎರಡು ಅದಾವ.
ಹೌದ್ ಹೌದು.
ಮೂರನೇದಕ್ಕಿ ಹೊಟ್ಟಿಲೆ ಮೂರು ಅದಾವ. ನಾಲ್ಕನೇದಕ್ಕಿಗೆ ಎಷ್ಟು ಅದಾವ?
ಎಷ್ಟು ಅದಾವ್ರಿ?
ಗೊಡ್ಡ ಬಿದ್ದದ.
ಹೌದು.
ಭೂಮಿ ಸರಿ ಇಲ್ಲ ಅದು.
ಹೌದು ಹೌದು.
ಹಿಂಗ ನಾ ಹೇಳ್ತೀನಿ.
ಹೌದು.
ಖರೆ ನೀನು ಯಾವ ಫಸ್ಟ್ನೇದವನಿಗೆ ಇಷ್ಟು ಮಕ್ಕಳು ಅದಾವ, ಎರಡನೇದವನಿಗೆ ಇಷ್ಟು ಅದಾವ, ಮೂರನೇದವನಿಗೆ ಇಷ್ಟು ಅದಾವ, ನಾಲ್ಕನೇದವನಿಗೆ ಇಷ್ಟು ಅದಾವ ಅಂತ ಹೇಳಕ್ ಬರ್ತದ ನಿನಗೆ?
ಹೇಳಿದ್ರೆ ಅದು ಬೇರೆ ಆಗ್ತಾರೆ ಮತ್ತ.
ಹೇಳ ಮಗಳ, ನಿನ್ನ ಪಾವರ್ ಇತ್ತಂದ್ರೆ ಇವತ್ತು ಏನದ ಎಲ್ಲ ಖುಬಿ.
ಹೌದು ಹೌದು.
ನಿನ್ನೆ ನಿನ್ನ ಸುಮ್ಮ ಬಿಟ್ಟಿನ ಗಪ್ಪಾಗಿ. ಸುಮ್ಮ ಏನೋ ಗದ್ದಲ ಎದ್ದಿತ್ತು ನಿನ್ನೆ, ಹಾಡೋರು ಲಕ್ಷಣ ಸರಿ ಇದ್ದಿದ್ದಿಲ್ಲ.
ಹೌದಲ್ರಿ ಮಾಸ್ತರ.
ನಿನಗೆ ಸುಮ್ಮ ಬಿಟ್ಟಿನ ನಾನು ತೊಳಿಬಾರ್ದ ತಿಳ್ಕೊಂಡು.
ಹೌದ್ ಹೌದು.
ಇವತ್ತಿಂದ ಏನು ಖುಬಿ ಅದ ಎಲ್ಲ ತೀರಿಸ್ಕೋ.
ಆ ಸೂರ್ಯನ ಮನುಷ್ಯ ಒಂದ್ ಮಾತು ಕೇಳ್ಬೇಕಾದ ಮಾಸ್ತರ.
ಹಂಗ.
ಈಗ ಗಂಡ ಸತ್ರ ಅಂದ್ರ ಆಕಿಂದು ಕಾಲಗ ಹರಿತಾರ, ಕೊಳ್ಳನ್ ತಾಳಿ ಹರಿತಾರ, ಮತ್ತೊಂದು ರಂಡಿ ಸೀರೆನ ಉಡಿಸ್ತಾರ.
ಉಡಿಸ್ತಾರ, ಹೌದು.
ಆಕಿ ನಾವು ಸತ್ಯ ಈ ಚೆಲ್ಲ ತೆಗಿತಾರ ಮಾಸ್ತರ, ಕಾಲುಗಳು ತೆಗಿತಾರ, ಬಳಿ ತೆಗಿತಾರ, ಸೀರೆ ತೆಗಿತಾರ, ಪ್ರತಿಯೊಂದು ಸಾಮಾನು ತೆಗಿತಾರ ಈಕಿಗೆ.
ನೀ ಏನೇನು ಕೊಟ್ಟಿದ್ದೆ ಅಕ್ಕಿಗೆ?
ಎಲ್ಲ ತೆಗಿತಾರ ಮಾಸ್ತರ.
ತೆಗಿತಾರ.
ಮತ್ತ ಅಕ್ಕಿ ಸತ್ತಳ ಅಂದ್ರ ಹೆಂಡತಿ ಗಂಡನ ಹರ್ಕೋತಾರ.
ಹೌದೌದ.
ಇದ್ರ ಸಂಶಯ ಹೊಂದದ ನಂಗ.
ಈಕಿನೂ ನಾ ಎಲ್ಲ ಹರ್ಕೊಂಡಿನಿ.
ಹೌದಲ್ರಿ ಮಾಸ್ತರ.
ನಿನ್ನೂ ಏನ್ ಹರ್ಕೋತಾಳ ಆಕಿ?
ಹೌದಲ್ರಿ, ಇದು ಸಂಶಯ ಬಂದ ಸೂರ್ಯನ ಮಾಸ್ತರ.
ಬರಬರ ಅದ.
ಇದೊಂದು ಬಿಡುಗಡೆ ಮಾಡಿ ಹೋಗ್ಬೇಕ್ ನೀ.
ಚಲೋ ತಲೆ ಓಡಿಸಿದಿ.
ಹೌದಲ್ರಿ.
ಹಾ, ಹಾ, ಹಾ.
ಏನ್ ಹೇಳ್ತಾರ ನೋಡಮ್ಮಿ.
ನೀ ಏನ್ ಕೊಟ್ಟಿದ್ ಕೂನ, ನೀ ಏನ್ ಹರ್ಕೊಂಡಿದಿ?
ಹೌದ್ ಹೌದ್.
ನಿನಗೆ ಸಂಶಯ ಬರ್ಲಾಕತ್ತ.
ಹೌದಲ್ರಿ, ಸಂಶಯ ಬಂದ ಮಾಸ್ತರ.
ನೋಡಮ್ಮಿ, ಏನ್ ಹರ್ಕೋತಾಳ ಹರ್ಕೊಳ್ಳಿ.
ಏನ್ ಹರ್ಕೋತಾರ ಹರ್ಕೋಲಿ.
ಅದಕ್ಕೇನ್ ಹೇಳ್ತಾರ ಇಲ್ಲಿ?
ಏನ್ ಹೇಳ್ತಾರ್ರಿ?
ಏ ಹರೇ ಹೋಯಿತಂತ ಹಾದಿ ಮ್ಯಾಲ ಬಿದ್ದು, ಹರೇ ಹೋಯಿತಂತ ಹಾದಿ ಮ್ಯಾಲ ಬಿದ್ದು ಹಗಮಾಲೆ ಹೇಳ್ತಾಳ. ಹರೇ ಇದ್ದಾಗ ಗುರು
ಪಾದ ಹಿಡಿಲಿಲ್ಲ ಈಗ ಹೇಳ್ತಾಳ. ಏ ಹರೆ ಹೋಯ್ತು ಎದು ಹಾದಿ ಮ್ಯಾಗ, ಹರೆ ಹೋಯ್ತು ಎದು ಹಾದಿ ಮ್ಯಾಗ ಬಿದ್ದು ಹಗಮಲಿ ಹೇಳ್ತಾಳ. ಹರೆ ಇದ್ದಾಗ ಗುರುಪಾದ ಹಿಡಿಲಿಲ್ಲ ಈಗ ಹೇಳ್ತಾಳ.
ಏ ಪಲ್ಯ ತರ್ಲಾಕ ಹೋಗಿ ಪಿಲ್ಯ ಕಾಲುಂಗ್ರ ಕಳ್ಕೊಂಡು ಬಂದಾಳ. ಗಲ್ಯಾಗ ತಿರುಗಾಡಿ ಗಲ್ಲ ಬಾತಿಸಿಕೊಂಡು ನಂಜಲ್ಲ ತಿಂದಾಳ. ಮುಲ್ಲಾಗ ಇಟ್ಟುಕೊಂಡು ಅಲ್ಲ ನಾಣಿ ಮಾಡಿ, ಮುಲ್ಲಾಗ ಇಟ್ಟುಕೊಂಡು ಅಲ್ಲಾಗ ಆಣಿ ಮಾಡಿ ಎಲ್ಲವ ಹೊಂದಾಳ. ಏಕಿ ದುರ್ಗವ್ವ ಹೊಂದಾಳ.
ಈಕಿ ಮಾರ್ಗವ ಹೊಂದಾಳ. ಹರೆ ಗುರುಪಾದ ಹಿಡಿಲಿಲ್ಲ ಈಗ ಹೇಳ್ತಾಳ. ಹರೆ ಹೋಯ್ತು ಹಾದಿ ಮ್ಯಾಗ ಬಿದ್ದು, ಹರೆ ಹೋಯ್ತು ಹಾದಿ ಮ್ಯಾಗ ಬಿದ್ದು ಹಗಮಲಿ ಹೇಳ್ತಾಳ. ಹರೆ ಇದಾಗ ಗುರುಪಾದ ಹಿಡಿಲಿಲ್ಲ ಈಗ ಹೇಳ್ತಾಳ.
ಹರೆ ಹೋಯಿತಂತ ಹಾದಿ ಮ್ಯಾಲ ಬಿದ್ದು, ಹರೆ ಹೋಯಿತಂತ ಹಾದಿ ಮ್ಯಾಲ ಬಿದ್ದು ಹಗಮಲ್ಲಿ ಹೇಳತಾಳ. ಹರೆ ಇದ್ದಾಗ ಗುರುಪಾದ ಹಿಡಿಲಿಲ್ಲ
ಈಗ ಹೇಳ್ತಾಳ. ಹರೆ ಹೋಯ್ತು ಹಾದಿ ಮ್ಯಾಗ ಬಿದ್ದು, ಹರೆ ಹೋಯ್ತು ಹಾದಿ ಮ್ಯಾಗ ಬಿದ್ದು ಹಗಮಲಿ ಹೇಳ್ತಾಳ. ಹರೆ ಇದಾಗ ಗುರುಪಾದ ಹಿಡಿಲಿಲ್ಲ ಈಗ ಹೇಳ್ತಾಳ.
ಯಪ್ಪ ಮುರುಕ ಮಾಡಿ 3.5 ಎಕರೆ ಭೂಮಿ ಕರ್ಕಿ ಬೆಳೆಸ್ಯಾಳ. ನಮ್ಮ ಬೆರ್ಕಿ ಹುಡುಗಗ ಹಚ್ಚಿ ಕರ್ಕಿ ಘಟ್ನ್ಯಾಗ ಬೋರ ಇಳಿಸ್ಯಾಳ. ಹರಕಿನೊಳಗ ತುರ್ಕಂತ ತಿರ್ಕ ಸೂಳಿ, ಏ ಹರಕಿನೊಳಗ ತುರ್ಕಂತ ತಿರ್ಕ ಸೂಳಿ ಮುಕುಳಿ ಹೊಳಸ್ಯಾಳ. ಈಕಿ ಕುಂಡಿಯ ಹೊಳಸ್ಯಾಳ.
ಶಾಳ.
ಹೊಳಸ್ಯಾಳ.
ಹರೆ ಇದಾಗ ಗುರುಪಾದ ಹಿಡಿಲಿಲ್ಲ ಇನ್ಯಾರಿಗೆ ಹೇಳ್ತಾಳ. ಏ ಹರೆ ಹೋಯ್ತು ಎಲ್ಲ ಹಾದಿ ಮ್ಯಾಗ, ಹರೆ ಹೋಯ್ತು ಎಲ್ಲ ಹಾದಿ ಮ್ಯಾಗ ಬಿದ್ದು ಹಗಮಲಿ ಹೇಳ್ತಾಳ. ಹರೆ ಇದ್ದಾಗ ಗುರುಪಾದ ಹಿಡಿಲಿಲ್ಲ ಈಗ ಯಾರಿಗೆ ಹೇಳ್ತಾಳ.
ಹರೆ ಹೋಯಿತಂತ ಹಾದಿ ಮ್ಯಾಲ ಬಿದ್ದು, ಹರೆ ಹೋಯಿತಂತ ಹಾದಿ ಮ್ಯಾಲ ಬಿದ್ದು ಹಗಮಲಿ ಅಳತಾಳ. ಹರೆ ಇದ್ದ ಗುರುಪಾದ ಹಿಡಿಲಿಲ್ಲ ಈಗ ಯಾರಿಗೆ ಹೇಳ್ತಾಳ.
ಏ ಹರೆ ಹೋಯ್ತ ಅದು ಹಾದಿ ಮ್ಯಾಗ ಬಿಡು, ಹರೆ ಹೋಯ್ತ ಅದು ಹಾದಿ ಮ್ಯಾಗ ಬಿಡು ಹಗಮಲಿ ಹೇಳ್ತಾಳ. ಹರೆ ಇದ್ದಾಗ ಗುರುಪಾದ ಹಿಡಿಲಿಲ್ಲ ಈಗ ಹೇಳ್ತಾಳ.
ಯಪ್ಪ, ಇಲ್ಲದ ವಿಪರೀತ ಮಾಡಿ ಇಲಿಗಿ ಚೊಣ್ಣ ತೊಡಸ್ಯಾಳ. ಬೆಲ್ಲದ ಸವಿ ತಿಳಿಲಿಲ್ಲ, ಅಮೂಲ್ಯವಾದ ಆಯುಷ್ಯ ಕೆಡಿಸ್ಯಾಳ. ಮತ್ತೇನ್ ಹೇಳ್ತಾನ ಕವಿ?
ಮತ್ತೇನ್ ಹೇಳ್ತಾನ್ರಿ?
ಇಲ್ಲದ ವಿಪರೀತ ಮಾಡಿ ಇಲಿಗೆ ಚೊಣ್ಣ ತೊಡಿಸ್ಯಾಳ.
ಹೌದ್.
ಯಾವ ಇಲಿ?
ಕರೀಲಿ ಬಿಳಿಲಿ.
ಹೌದ್ ಹೌದಲ್ರಿ.
ಇದು ಹೊರಗೆ ಓಡಾಡ್ತದಲ್ಲ ಸಣ್ಣ ಇಲಿ, ಕಾಲಿಟ್ಟೆ ಅವ್ನು ಸ್ವಿಚ್ ಆಫ್ ಆಗ್ತದ.
ಹೌದ್ ಹೌದು.
ಈ ಇಲಿ ಅಲ್ರಿಪ್ಪ.
ಹೌದ್, ಬ್ಯಾರೆ ಇಲ್ಲಿ ಇವರಿ.
ಅದಕ್ಕೆ ಹೇಳ್ತಾನ ಮಡಿವಾಳಪ್ಪ.
ಏನ್ ಹೇಳ್ತಾನ್ರಿ?
10ಕ್ಕೆ ಹಕ್ಕಿ, 20ಕ್ಕೆ ನಕ್ಕಿ, 30ಕ್ಕೆ ಮುರುಕ, 40ಕ್ಕೆ ನಾಚಿಕಿ.
ಹೌದ್ ಹೌದ್.
50ಕ್ಕೆ ಅರುವ, 60ಕ್ಕೆ ಮರುವ, 70ಕ್ಕೆ ಕಾಗಿ, 80ಕ್ಕೆ ಗೂಗಿ.
ಹೌದು.
90ಕ್ಕೆ ಬಾಗಿ, 100ಕ್ಕೆ ಹೊತ್ಕೊಂಡು ಹೋಗಿ ಅಂತ ಹೇಳ್ತಾನ ಅವ.
ಹೌದ್ ಹೌದಲ್ರಿ.
ಎಟ್ಟದಕ್ಕಿಂತ ಆಯುಷ್ಯ?
100 100 ಅದರಿ ಮಾಸ್ತರ್.
100 ಆಯುಷ್ಯ ಕೊಟ್ಟ.
ಹೌದಲ್ರಿ.
100ರೊಳಗೆ ಲಗ್ನ ಆಗ್ಬೇಕಾದ್ರೆ ಎಷ್ಟು ಹೋತಾವ ವಯಸ್ಸ?
ಹೌದ್ ಹೌದ್.
18.
ಹೌದಲ್ರಿ, ಬೇಕು.
18 ವಯಸ್ಸಿಗೆ ಲಗ್ನ ಮಾಡ್ತಾರ.
ಹೌದಲ್ರಿ, ಮಾಡ್ತಾರ.
18 ವಯಸ್ಸಿಗೆ ಮಾಡ್ತಾಳಪ್ಪ ಅಂದ್ರೆ 50 ವರ್ಷ ಬರೇ ನಿದ್ದೆ ಮಾಡ್ಲಕ್ ಹೋಗ್ಯಾವ ಈಕಿಗೆ.
ಹೌದ್ ಹೌದ್.
ಹೋಗ್ಯಾವಿಲ್ರಿ?
ಹೋಗ್ಯಾವ ಹೋಗ್ಯಾವ ಮಾಸ್ತರ್.
50 ವರ್ಷ ನಿದ್ದೆ ಮಾಡ್ಲಕ್ ಹೋಗ್ಯಾವ.
ಹೌದ್.
18 ವರ್ಷ ಲಗ್ನ ಆಗ್ಲಕ್ ಹೋಗ್ಯಾವ.
ಹೌದ್.
ಮುಂದೆ ಸಂಸಾರ ಎಷ್ಟು ವರ್ಷ ಮಾಡ್ತಾಳ ಈಕಿ?
ಏಸ್ ವರ್ಷ ಉಳಿತ್ರಿ ಮಾಸ್ತರ್?
ಭಾಳ ಆದ್ರ ಒಂದು 10-20 ವರ್ಷ ಮಾಡ್ತಾಳ.
ಹೌದ್ ಹೌದ್.
ಎಷ್ಟರದಾಗ ಈಕಿಗೆ ಡೌಲ್ ಬಂದದ.
ಹೌದ್ ಹೌದಲ್ರಿ.
ಅದು ಇಟ್ಟೆಲ್ಲ ಸೀಮಾ ಎದಕ್ ಹಾಕಿಟ್ಟನವ?
ಹೌದ್.
ಈ ಶರೀರಕ್ಕೆ ಹಾಕಿಟ್ಟನವ.
ಹೌದಲ್ರಿ.
ಸಂಸಾರ ಆತ್ಮ ಮಾಡ್ತಾನೋ, ಈ ಶರೀರ ಮಾಡ್ಲಕತ್ತದ್ರಿ?
ಹೌದ್ ಹೌದ್.
ತೊಗಲಿಗೆ ತೊಳಗ್ ತೊಗಲೆ ತಳಕ್ ಬಿದ್ದಾವ.
ಹೌದ್ ಹೌದ್.
ತೊಗಲಿಗೆ ತೊಳಗ್ ತಳಕ್ ಬಿದ್ದು ಆ ತೊಗಲಿನಿಂದ ತೊಗಲೆ ಹುಟ್ಲಾಕತ್ತಾವ.
ಹೌದ್ ಹೌದ್.
ಖರೆ ಆತ್ಮಾರಾಮ ಎಲ್ಲರ ಹುಟ್ಟಾನ ಸತ್ತಾನ ತಿಳ್ಕೊಂಡು ಕೇಳ್ಯಾರನು?
ಏ, ಯಾರು ಯಾರು ಕೇಳಿಲ್ಲಲ್ರಿ ಮಾಸ್ತರ.
ಹಿಂಗ್ ಮೂರು ನಂಬರ್ಗಳು ಇಕ್ಕಿಗೆ ಹಾಕಿಟ್ಟಾರ ಅವರು.
ಹೌದ್.
ಮತ್ತೆ ಇಕ್ಕಿಗಾದ್ರೂ ಕೂಡ ಬಾಲ್ಯ, ಯೌವನ, ಮುಪ್ಪಾವಸ್ಥಿ.
ಏನ್ ಮಾಡ್ಯಾರ್ರಿ? ಹೌದ್.
ಬಾಲ್ಯದೊಳಗ ತಾಯಿ ತಂದೆ ಆದ್ಯದಾಗಿರ್ಬೇಕಾಗ್ಯದ.
ಹೌದ್.
ದೊಡ್ಡಕ್ಕೆ ಆದಳು ಚಲೋ ಮನಿತ ನೋಡಿ ನನ್ನಂತ ಮಾಮ ಕೊಟ್ರಂದ್ರ ಅಲ್ಲಿ ಗಂಡನಾದ್ನದ ಇರ್ಬೇಕಾಗ್ಯದ.
ಏನಾಗ್ತದ್ರಿ? ಹೌದ್ ಹೌದ್.
ಮುಂದೆ ಮುಪ್ಪಾವಸ್ಥಿ ಒಳಗೆ ಮಕ್ಕಳು, ಮೊಮ್ಮಕ್ಕಳು, ಗಿರಿ ಮೊಮ್ಮಕ್ಕಳು ಕಂಡಳಂದ್ರ ಅಲ್ಲಿ ಮಕ್ಕಳ ಆಜ್ಞೆದಾಗಿರ್ಬೇಕಾಗ್ಯದ.
ಏನಾಗ್ಬೇಕಾಗ್ಯದ್ರ ಅಲ್ಲಿ? ಇವ್ ಆಜ್ಞೆ ತಪ್ಪ ಏನು ಮಾಡಪ್ಲೇನೆ ಇಲ್ಲಿಕ್ಕಿ.
ನಡೆಯಲ್ಲ.
ಹೌದಲ್ರಿ.
ಆವ್ ಅಂದ್ರ ಬರ್ಬೇಕು.
ಹೌದ್ ಹೌದ್.
ಬೈಟ್ ಅಂದ್ರ ಕುಂದ್ರಬೇಕು ಮಗಳಿಕಿ.
ಹೌದ್ ಹೌದ್.
ಜಾವ್ ಅಂದ್ರ ನಡಿಬೇಕು ಆ ಕಡೆ ಯಾಕಡಿ.
ಆ ಕಡೆ ರೀ.
ಚಟ್ಟನೆ.
ಹೌದ್ ಹೌದಲ್ರಿ.
ಚಟ್ಟ ಕಟ್ಕೊಂಡು ಹೋಗ್ತಾರ.
ಹೌದ್.
ಚಟ್ಟ ಕಟ್ಕೊಂಡು ಹೋಗುವಂತ ಟೈಮ್ದೊಳಗೆ ಅಲ್ಲಿ ಒಂದು ಕೆಲಸ ಆಗ್ತತಮ್ಮ.
ಏನಾಗ್ತದ್ರಿ?
ಈ ಹೆಣ ಒಯ್ತಿರ್ತಾರ ನೋಡ್ರಿಲ್ಲ ಕಮಾಂದಾಗ.
ಹೌದ್ ಹೌದ್, ಹೋಯ್ತಾರಲ್ರಿ.
ಕಮಾಂದಾಗ ಹೆಣ ಒಯ್ಯು ಟೈಮ್ದಾಗ ಆ ನಡು ಅಕ್ಷಾಗ ಹೋಗೋಣ ಹೆಣ ಇಳಿಸ್ತಾರ ಅಲ್ಲಿ.
ಏನ್ ಮಾಡ್ತಾರ್ರಿ? ಹೌದ್ ಹೌದ್.
ಇಳಿಸ್ತಾರಲ್ರಿ ಹೆಣ. ದರ್ವಂದ್ ಅಕ್ಷಾಗ ಹೋದ ಕೂಡಲೇ ಈಕಿನ ಹೆಣ ಇಳಿಸ್ತಾರ.
ಹೌದ್.
ಆತ್ಮರಾಮ ಇಳಿಸಿಲ್ಲ, ಮತ್ತ ತೊಗಲಿಗೆ ಇಳಿಸ್ತಾರ.
ಹೌದ್ ಹೌದ್.
ಆ ಹೆಣ ಇಳಿಸೋದು ಕೂಡಲೇ ಅಲ್ಲಿ ಒಂದು ಕೆಲಸ ಮಾಡ್ತಾರ.
ಏನ್ ಮಾಡ್ತಾರ್ರಿ?
ಹೆಣ ಅಲ್ಲಿ ನಡು ಅಕ್ಷಾಗ ಇಳಿಸಿ ಅಲ್ಲಿ ಏನೋ ನಿಯಮಗಳು ಮಾಡ್ತಾರ ಅವ್ರು.
ಹೌದ್ ಹೌದ್.
ಮಾಡ್ತಾರ. ಇಲ್ಲಿ ಆ ಹೆಣ ಒಯ್ದಲ್ಲಿ ಗೋರ್ಯಾಗ ಇಟ್ಟು ಕೂಡಲೇ ಹೊಳ್ಳಿ ತಿರುಗಿ ಮನೆಗೆ ಬರೋದ್ರೊಳಗಾಗಿ ಕರಿಕಿ ಪತ್ರಿ ಇಟ್ಟಿರ್ತಾರ ಮನ್ಯಾಗ.
ಹೌದ್. ಹೌದ್. ಹೌದ್.
ಕರಿಕಿ ಪತ್ರಿ ಇಡ್ತಾರ, ಒಂದು ದೀಪ ಹಚ್ಚಿಟ್ಟಿರ್ತಾರ.
ಹೌದ್ ಹೌದ್.
ಈಕಿನ ಹೆಣಕ ಅಲ್ಲಿ ನಡುವ ಅಗಶ್ಯಾಗ ಇಳಿಸ್ಲಾಕ ಕಾರಣ ಏನು?
ಹೌದ್ ಹೌದ್.
ಏನು ಯಾರ್ದಾರ ಶಾಪ ಆಗ್ಯದ ಒಂದು ತೊಗಲಿ?
ಹೌದಲ್ರಿ ಮಾಸ್ತರ್, ಹೇಳ್ತಾರ ಅವ್ರು.
ನಡುವ ಅಗಶ್ಯಾಗ ಯಾಕೆ ಇಳಿಸ್ತಾರ?
ಹೌದಲ್ರಿ.
ಸೀದಾ ತಗೊಂಡು ಹೋಗ್ಬೇಕಾಗಿತ್ತಲ್ಲ ಹೊರಗೆ.
ಹೌದ್ ಹೌದ್.
ನಡುವ ಅಗಶ್ಯಾಗ ಯಾಕೆ ಇಳಿಸ್ತಾರ?
ಹೌದ್.
ಯಾಕಂದ್ರೆ 18 ಪುರಾಣದಾಗ ಭಾಳ ಶಾಣ್ಯರು ಅದಾರ.
ಏ, ಭಾಳ ಹುಷಾರ್ ಅದಾರ ಮಾಸ್ತರ್.
ಹಾ, ನೋಡಮ್, ಯಾಕಂದ್ರ ಈಕಿನ ತೊಗಲಿಗೆ ಮಾಡ್ಲಕತ್ತಾರ ಎಲ್ಲಾನು.
ಹೌದ್ ಹೌದ್.
ಆ ನಡುವ ಅಗಶ್ಯಾಗ ಯಾಕೆ ಇಳಿಸ್ತಾರ?
ಹೌದಲ್ರಿ.
ಅದಕ್ಕೆ ಇಲ್ಲಿ ಏನ್ ಕೇಳ್ತಾನ?
ಏನ್ ಕೇಳ್ತಾರ್ರಿ?
ಇಲ್ಲದ ವಿಪರೀತ ಮಾಡಿ ಇಲ್ಲಿಗೆ ಚೊಣ್ಣ ತೊಡಿಸ್ಯಾಳ. ಯಾ ಇಲಿಗಳಂದ್ರಪ್ಪ ಯಾವಪ್ಪ?
ಯಾವ್ಯಾವ್ರಿ ಮಾಸ್ತರ್?
ಹೊರಗಿನ ಇಲಿಗೊಳಗ ಅಂದಿಲ್ಲವ.
ಹೌದ್ ಹೌದ್.
ಇಲ್ಲೇ ಅದಾವ ಇಲಿ.
ಹೌದ್.
ಹಗಲು ಅನ್ನುವಂಥದ್ದು ಬಿಳಿ ಇಲಿ ಅದ.
ಹೌದ್.
ರಾತ್ರಿ ಅನ್ನುವಂಥದ್ದು ಕರಿ ಇಲಿ ಅದ.
ಹೌದ್, ಇವ್ ಏನ್ ಮಾಡಲ್ತಾವ್ರಿ ಎರಡು ಕಲ್ತಿ?
ಇವು ಎರಡೂ ಇಲಿಗಳ ಕಲ್ತಿ ಏನ್ ಮಾಡ್ಲಕತ್ತೇವ?
ಏನ್ ಮಾಡಲ್ತಾವ್ರಿ ಮಾಸ್ತರ?
ಆವಿಷ್ಯ ಕಟ್ ಮಾಡಕತ್ತವ, ಆವಿಷ್ಯ.
ಆಯುಷ್ಯ.
ಹಾ.
ಹಾ, ಈಕಿನ ಆಯುಷ್ಯ ಕಟ್ಟಾಲಕತ್ತದ.
ಹೌದ್.
ಈ ಶರೀರ ಅನ್ನುವಂಥದ್ದು ಏನದಲ್ಲ, ಈಕಿನ ಗಗರಿಗೆ ತಾತನ ತೂತ್ ಹಾಕಲಕತ್ತಾವ.
ಏನದ ರೀ? ಹೌದ್.
ಗಗರಿ ಅಂದ್ರೆ ಇದು ಒಂದು ಶರೀರ. ಇದಕ್ಕೇನ್ ಮಾಡ್ಲಕತ್ತಾವ ಇವು? ರಾತ್ರಿ ಹಗಲ ಎರಡು ಕೂಡಿ ಕತ್ತರಿಸ್ಲಾಕತ್ತಾವ ಆಯುಷ್ಯ.
ಹೌದ್ ಹೌದ್.
ಅದಕ್ಕೆ ಇನ್ಯಾಕ ತಿಳಿವಲ್ಲೆ ಭಾರಿಗೆ?
ಹೌದ್.
ನಿನಗ ಜ್ಞಾನದ ಬಳಕಿಲ್ಲೋ ಭಾರಿಗೆ.
ಹೌದ್ ಹೌದ್.
ತಿಳ್ಕೊ ತಂಗಿ, ಎಳಕ ಇರೋದ್ರೊಳಗೆ ಗಂಡನ ಜುಳುಕ ತಿಳಿದ್ರ ತಿಳಿದು ಹೋಯ್ತಾ.
ಹೌದ್.
ಎಳಕ ಮೀರಿದ ಬಳಿಕ ಎನ್ನ ಗಂಡ ಮಾಡಿದ ಹೊಲಿಬಂಡ.
ಹೌದ್ ಹೌದು.
ಅದಕ್ಕೆ ತಂಗಿ, ಗಂಡನ ಜುಳುಕ ತಿಳಿದ್ರ ತಿಳಿತದ.
ಹೌದ್ ಹೌದ್.
ತಿಳಿಲಿಲ್ಲಪ್ಪ ಅಂತಂದ್ರೆ ಹಿಂಗೆ ಹೋಗೋದೆ ನೀವು.
ಹೌದ್ ಹೌದಲ್ರಿ.
ಸಾರ್ ಪಾಟ್ನಂಗ ಹಾಳಕ್ ಮಾಳಕ್ ತಿರುಗಾಡ್ಕೋತ.
ಹೌದ್ ಹೌದು.
ಅದಕ್ಕೇನ್ ಹೇಳ್ತಾನ ಕವಿ?
ಏನ್ ಹೇಳ್ತಾನ್ರಿ?
ಇಲ್ಲದ ವಿಪರೀತ ಮಾಡಿ ಇಲಿಗಿ ಚೊಣ್ಣ ತೋರಿಸ್ಯಾಳ. ಬೆಲ್ಲದ ಸವಿ ತಿಳಿಲಿಲ್ಲ, ಅಮೂಲ್ಯವಾದ ಆಯುಷ್ಯ ಕೆಡಿಸ್ಯಾಳ. ಯಪ್ಪ, ಎಲ್ಲ ಹೋಗುದು ಅಂತ ಎಲ್ಲೆಲ್ಲೋ ಹರಿಗಾಡಿ, ಎಲ್ಲೆಲ್ಲೋ ಹರಿಗಾಡಿ ತಲೆ ಬ್ಯಾಸರ ಹಿಡಿಸ್ಯಾಳ ಆಕೆ.
ತಲೆ ಬ್ಯಾಸರ ಹಿಡಿಸಾಳ. ಹರ್ಯ ಇದ್ದಾಗ ಗುರುಪಾದ ಹಿಡಿಲಿಲ್ಲ ಈಗ. ಏ, ಹರ್ಯ ಹೋಯ್ತ ಹಾದಿ ಮ್ಯಾಗ, ಹರ್ಯ ಹೋಯ್ತ ಅದು ಹಾದಿ ಮ್ಯಾಗ ಬಿದ್ದು ಹಗಮಾಲಿ ಅಳತಾಳ. ಹರ್ಯ ಇದ್ದಾಗ ಗುರುಪಾದ ಹಿಡಿಲಿಲ್ಲ ಈಗ ಹೇಳ್ತಾಳ.
ಹರೆ ಹೋಯಿತೆಂದು ಹಾದಿ ಮ್ಯಾಲ ಬಿದ್ದು, ಹರೆ ಹೋಯಿತೆಂದು ಹಾದಿ ಮ್ಯಾಲ ಬಿದ್ದು ಹಗಮಾಲಿ ಅಳತಾಳ. ಹರೆ ಇದ್ದಾಗ ಗುರುಪಾದ ಹಿಡಿಲಿಲ್ಲ ಈಗ ಹೇಳ್ತಾಳ.
ಈಗ ಹೇಳ್ತಾಳ. ಹರ್ಯ ಹೋಯ್ತ ಹಾದಿ ಮ್ಯಾಗ, ಹರ್ಯ ಹೋಯ್ತ ಅದು ಹಾದಿ ಮ್ಯಾಗ ಬಿದ್ದು ಹಗಮಾಲಿ ಅಳತಾಳ. ಹರ್ಯ ಇದ್ದಾಗ ಗುರುಪಾದ ಹಿಡಿಲಿಲ್ಲ ಈಗ ಹೇಳ್ತಾಳ.
ಹರೆ ಹೋಯಿತೆಂದು ಹಾದಿ ಮ್ಯಾಲ ಬಿದ್ದು, ಹರೆ ಹೋಯಿತೆಂದು ಹಾದಿ ಮ್ಯಾಲ ಬಿದ್ದು ಹಗಮಲಿ ಅಳತಾಳ. ಹರೆ ಇದ್ದಾಗ ಗುರುಪಾದ ಹಿಡಿಲಿಲ್ಲ ಈಗ ಯಾರಿಗೆ ಹೇಳ್ತಾಳ.
ಏ, ಹರ್ಯ ಹೋಯ್ತು ಅದು ಹಾದಿ ಮ್ಯಾಗ, ಹರ್ಯ ಹೋಯ್ತು ಅದು ಹಾದಿ ಮ್ಯಾಗ ಬಿದ್ದು ಹಗಮಲಿ ಅಳತಾಳ. ಹರ್ಯ ಇದ್ದಾಗ ಗುರುಪಾದ ಹಿಡಿಲಿಲ್ಲ ಈಗ ಹೇಳ್ತಾಳ.
ಏ ಮಂದಿ ಅನ್ನ ತಿಂದು ಹಂದಿ ಪೀಳಿಗೆ 16 ಹಡ್ದಾಳ. ನಿಂದಾಡಿ ಸಂದಿಗೆ ಸಾವಿರ ಹುಳ ಹೈಕೊಂಡು ನಡೆದಾಳ. ಅಂದೇವಾಡಿ ಕಂದ ಗೈಬಿ ಶಾಂತಾರ, ಅಂದೇವಾಡಿ ಕಂದ ಗೈಬಿ ಶಾಂತಾರ, ಈಕಿಯ ಜನ್ಮ ಹಾಳ, ಈ ಗೋಲ್ಬಾಯಿ ಹುಡುಗಿ ಹಾಳ.
ಹರ ಇದ ಗುರುಪಾದ ಹಿಡಿಲಿಲ್ಲ ಈಗ ಹೇಳ್ತಾಳ. ಏ ಹರ್ಯ ಹೋಯ್ತು ಎಲ್ಲ ಹಾದಿ ಮ್ಯಾಗ, ಹರ್ಯ ಹೋಯ್ತು ಎಲ್ಲ ಹಾದಿ ಮ್ಯಾಗ ಬಿದ್ದು ಹಗಮಾಲಿ ಹೇಳ್ತಾಳ. ಹರ ಇದ ಗುರುಪಾದ ಹಿಡಿಲಿಲ್ಲ ಈಗ ಹೇಳ್ತಾಳ. ಏ ಹರ್ಯ ಹೋಯ್ತು ಎಲ್ಲ ಹಾದಿ ಮ್ಯಾಗ ಬಿದ್ದು, ಹರ್ಯ ಹೋಯ್ತು ಎಲ್ಲ ಹಾದಿ ಮ್ಯಾಗ ಹಗಮಾಲಿ ಹೇಳ್ತಾಳ. ಹರ್ಯ ಇದಾಗ ಗುರುಪಾದ ಹಿಡಿಲಿಲ್ಲ ಈಗ ಹೇಳ್ತಾಳ.